ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಬಾಯಿಗೆ ಕಹಿ ಆದರೆ ದೇಹಕ್ಕೆ ಸಿಹಿಯಾಗಿರುವಂತಹ hagalakayi fry recipeಯನ್ನು ಮಾಡಿ ತೋರ್ಸಾಕತ್ತಿದ್ದೀವಿ. ಇದು ಮಾಡೋದಕ್ಕೆ ಭಾಳ ಸುಲಭ ಐತಿ ಮತ್ತು ಇದು ಆರೋಗ್ಯಕ್ಕೂ ಭಾಳ ಉಪಯೋಗವಾಗಿರುವಂಥದ್ದು ಒಂದು ರೆಸಿಪಿ ಐತಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಒಂದು ಹಾಗಲಕಾಯಿಯನ್ನು ತೊಗೊಂಡಿದ್ದೀನಿ. ತೊಗೊಂಡಿರುವ ಹಾಗಲಕಾಯಿಯನ್ನು ಕ್ಲೀನಾಗಿ ತೊಳೆದು ಒರೆಸಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರನ್ನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅನ್ನೋರು ಸ್ಕಿಪ್ನು ಮಾಡ್ಕೋಬಹುದು. ಹಂಗೆ ನಾ ಇಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮಸಾಲೆ ಖಾರ ತೊಗೊಂಡಿದ್ದೀನಿ ಮನ್ಯಾಗ ಯೂಸ್ ಮಾಡುವಂಥದ್ದು. ನಿಮಗೆ ಬೇಕಾಗಿದ್ದ ಥರ ಖಾರ ಯೂಸ್ ಮಾಡ್ಕೋಬಹುದು, ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಕೋಬಹುದು. ಹಂಗೆ ಇಲ್ಲೊಂದು ಪ್ಯಾನ್ ತೊಗೊಂಡ ನಾವು ಹೆಂಚಿ ಇಟ್ಕೊಂಡಿರುವಂಥ ಹಾಗಲಕಾಯಿಯನ್ನು ಗ್ಯಾಸನ್ನು ಲೋ ಫ್ಲೇಮ್ ಒಳಗಿಟ್ಟು ಒಂದು ಐದು ನಿಮಿಷ ಹುರ್ಕೋಬೇಕು. ಈ ರೀತಿ ಹುರ್ಕೊಳ್ಳೋ ಮುಂದೆ ಎಣ್ಣೆಯದು ಏನು ಮೊದಲು ಹಾಕೋ ಅವಶ್ಯಕತೆ ಇಲ್ಲ. ಹಿಂಗೆ ಹುರ್ಕೊಳ್ಳೋದ್ರಿಂದ ಅದ್ರೊಳಗೆ ಒಂದು ಸ್ವಲ್ಪ ನೀರಿನ ಅಂಶ ಏನೈತಿ ಅದೆಲ್ಲ ಕಡಿಮೆ ಆಗಿ ಹಾಗಲಕಾಯಿ ಹುರ್ಕೊಳ್ಳೋದಕ್ಕೆ ಜಲ್ದಿಯಾಗಿ ಹುರ್ಕೊಳ್ಳೋದಕ್ಕೆ ಈಸಿ ಆಗ್ತೈತಿ. ಈಗ ನೀವು ನೋಡ್ತಿರ್ಬೋದಲ್ಲಿ ನಾ ಒಂದು ಸ್ವಲ್ಪ ಎಣ್ಣೆದು ಏನೂ ಮಿಕ್ಸ್ ಮಾಡ್ಲಾರ್ದ ಹಂಗೆ ಹುರ್ಕೊಂಡಿದ್ದೀನಿ. ಹಾಗಲಕಾಯಿ ಕಣ್ಣಿನ ಆರೋಗ್ಯಕ್ಕೂ ಭಾಳ ಚಲೋ ಐತಿ. ಆಮೇಲೆ ಡಯಾಬಿಟೀಸ್ದವ್ರಿಗೂ ಹೇಳಿ ಮಾಡಿಸಿದಂಥ ಒಂದು ಔಷಧಿ ಇದು. ಹಂಗೆ ಡಯಾಬಿಟೀಸ್ ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಆರೋಗ್ಯಕ್ಕೂ ಹಾಗಲಕಾಯಿ ಭಾಳ ಚಲೋ. ಇದರಿಂದ ಕೊಲೆಸ್ಟ್ರಾಲ್ ಪ್ರಮಾಣನೂ ಕಡಿಮೆ ಆಗ್ತೈತಿ, ಕಣ್ಣಿಗೆ ಭಾಳ ಚಲೋ, ಶರೀರದೊಳಗಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡ್ತೈತಿ. ಹಂಗೆ ಭಾಳಷ್ಟು ಆರೋಗ್ಯದ ಗುಣಗಳನ್ನ ಹೊಂದಿರುವಂಥ ಹಾಗಲಕಾಯಿ ಇದು. ಇದನ್ನು hagalakayi pallya ಮಾಡಿದಾಗ ಯಾರಾದರೂ ತಿನ್ನಂಗಿಲ್ಲ ಅನ್ನೋರು ಈ ಥರ ಸೈಡ್ ಡಿಶ್ ಆಗಿ ಹಾಗಲಕಾಯಿ ಫ್ರೈಯನ್ನು ಮಾಡ್ಕೊಂಡು ತಿಂದ್ರೆ ಭಾಳ ರುಚಿಯಾಗಿರ್ತೈತಿ. ಇಲ್ಲೇ ಒಂದು ಸ್ವಲ್ಪ ಹುರ್ಕೊಂಡಾದ್ಮ್ಯಾಗ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಬಳಸ್ಕೊಂಡಿದ್ದೀನಿ. ಎಣ್ಣೆ ಹಾಕಿನೂ ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ಇದು ಎಷ್ಟು ಹುರಿತೇವಲ್ಲ ಅಷ್ಟು ಕ್ರಿಸ್ಪಿಯಾಗಿ ಬರ್ತಾವ. ಈಗ ನೋಡ್ತಿರ್ಬೋದು ನೀವು ಇಲ್ಲೇ ನಾ ಇಷ್ಟು ಆಗೋಷ್ಟು ಹುರ್ಕೊಂಡಿದ್ದೇನೆ. ನಿಮ್ಗೆ ಇದು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಹುರ್ಕೊಳ್ಳೋದಿತ್ತಂದ್ರೂ ಹುರ್ಕೋಬೋದು. ನಾ ಇಲ್ಲಿ ಸ್ವಲ್ಪ ಪ್ರಮಾಣದಾಗ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ಅವ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕಿದ್ನ. ಎಣ್ಣೆಯಾಗ ಕರಿದು ಮಾಡಿದ್ರೆ ಅದು ಹಾಗಲಕಾಯಿ ತಿಂದಿದ್ದು ಉಪಯೋಗನೇ ಇಲ್ಲ ಅನಿಸ್ಬಿಡ್ತೈತಿ. ಅದಕ್ಕೆ ಎಣ್ಣೆಯಾಗ ಕರಿಲಾರ್ದನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಅದನ್ನ ಸಂಡ್ಗಿ ತಳಸ್ಕೊಂಡಂಗೆ ತಳಸ್ಕೊಂಡು ತಿಂದ್ರೆ ಅದು ಉಪಯೋಗ ಇಲ್ದಂಗೆ ಆಗ್ಬಿಡ್ತೈತಿ. ಈ ರೀತಿ ಒಂದು ಸ್ನ್ಯಾಕ್ಸ್ ಹಂಗೂ ತಿನ್ಕೋಬೋದು, ಇಲ್ಲ ರೊಟ್ಟಿ ಪಲ್ಯ ಚಪಾತಿ ಏನು ಮಾಡಿಕೊಂಡ್ರು ಒಂದು ಸೈಡ್ ಡಿಶ್ ಆಗಿ ಇದು ಮಾಡ್ಕೊಂಡು ತಿನ್ಬೋದು. ನಾ ಇಲ್ಲಿ ತೊಗೊಂಡಿರುವಂಥ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೇನೆ. ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟ ಎಣ್ಣೆ ಸಾಕು, ಇದಕ್ಕೆ ಜಾಸ್ತಿ ಎಣ್ಣೆ ಏನು ಬಳಸೋ ಅವಶ್ಯಕತೆ ಇಲ್ಲ.
ಭಾಳ ಈಸಿಯಾಗಿ ಒಂದು ಐದು ನಿಮಿಷ ಒಳಗನ ಪಟ್ಟಂತ ಈ ರೆಸಿಪಿಯನ್ನು ಮಾಡ್ಕೋಬಹುದು. ಭಾಳಷ್ಟು ಮಸಾಲೆ ಇರಲಾರ್ದ ಏನು ಒಂದು ಸ್ವಲ್ಪ ಪ್ಲೇನಾಗಿ ಹೌದು ಹಾಗಲಕಾಯ್ದ ಟೇಸ್ಟ್ ಬರುವಂಗೆ ಇದನ್ನ ಮಾಡ್ಕೊಂಡ್ರೆ ರುಚಿಯಾಗಿರ್ತೈತಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾವೀಗ ತೊಗೊಂಡಿರುವಂಥ ಖಾರನ ಇದಕ್ಕೆ ಸೇರಿಸ್ಕೋಬೇಕು. ಖಾರ ಇಷ್ಟಪಡ್ಲಾರ್ದವರು ಉಪ್ಪಷ್ಟನ್ನು ಹಾಕ್ಕೊಂಡು ತಿಂದ್ರೂ ರುಚಿ ಆಗ್ತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಖಾರ ಉಪ್ಪು ಎರಡೂ ಇರಲಿ ಅಂತ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಪುಡಿ, ಜೀರಿಗೆ ಏನೂ ಹಾಕುವ ಅವಶ್ಯಕತೆ ಇಲ್ಲ. ಇಷ್ಟಾದ್ರೆ ನಮ್ದು ಇದು hagalakayi fry ರೆಡಿ ಆಯ್ತು. ಇದು ರೆಸಿಪಿ ಭಾಳ ಮಸ್ತ್ ಐತಿ, ಭಾಳ ಈಸಿನೂ ಐತಿ. ಕಡಿಮೆ ಟೈಮ್ ಒಳಗೆ ಆರೋಗ್ಯಕರವಾದ ರೆಸಿಪಿಯನ್ನು ಮಾಡ್ಕೊಂಡು ಸೈಡ್ ಡಿಶ್ ಆಗಿ ತಿನ್ಕೊಂತ್ರ ಒಂದು ಸ್ವಲ್ಪ ಊಟನೂ ಚಲೋ ಅನಿಸ್ತೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟನ್ನು ನಮ್ಮ ಚಾನಲ್ಗೆ ತೋರಿಸ್ರಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ಥರ ಎಲ್ಲ ರೆಸಿಪಿಗಳನ್ನು ನೋಡ್ಕೊಳ್ಳೋದಕ್ಕನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.